ಸರ್, ಇವತ್ತು ಮೀಟಿಂಗ್ ಏನಿದೆ? ಏನ್ ವಿಚಾರಕ್ಕೆ ಮೀಟಿಂಗ್ ಸರ್?
ವಕ್ಫ್ ವಕ್ಫ್ ಚುನಾವಣೆ ಇದೆ ಹತ್ತೊಂಬತ್ತನೇ ತಾರೀಕ, ಇಡೀ ರಾಜ್ಯದ್ದು ವಕ್ಫ್ ಚುನಾವಣೆ ಇದೆ.
ವಕ್ಫ್ ಕಮಿಟಿದು
ಆ ಹಿನ್ನೆಲೆಯಲ್ಲಿ ಒಂದ್ ಮೀಟಿಂಗ್ ಕರೆದಿರೋದು. ವಕ್ಫ್ ಚುನಾವಣೆ ಹಿನ್ನೆಲೆಯಲ್ಲಿ ಒಂದ್ ಮೀಟಿಂಗ್ ಕರೆದಿರೋದು. ಹತ್ತೊಂಬತ್ತನೇ ತಾರೀಕು ವಕ್ಫ್ ಚುನಾವಣೆ ಇದೆ, ಆ ಹಿನ್ನೆಲೆಯಲ್ಲಿ ಒಂದ್ ಮೀಟಿಂಗ್ ಕರೆದಿರೋದು.
ಯಾರು ಏನು ಯಾರೆಲ್ಲ ಭಾಗಿಯಾಗಿದ್ದಾರೆ ಸರ್ ಮೀಟಿಂಗ್ ಅಲ್ಲಿ ಇವತ್ತು?
ಇಲ್ಲ, ವೋಟರ್ಸ್ ವೋಟರ್ಸ್ ಎಲ್ಲ ವಕ್ಫ್ ಚುನಾವಣೆ ಇದೆಯಲ್ಲ, ಆ ಮತದಾರನ ಕರೆಸಿ ಒಂದ್ ಮೀಟಿಂಗ್ ಮಾಡಿದ್ವಿ.
ಓಕೆ ಸರ್, ರಾಜ್ಯದಲ್ಲಿ ವಕ್ಫ್ ವಿವಾದ ಚರ್ಚೆ ಆಗ್ತಾ ಇದೆ ಸರ್, ಅದರಿಂದ ಸಂಬಂಧ ಏನೋ ಚರ್ಚೆ ಆಗುತ್ತಾ ಏನಾದ್ರು?
ಅದ್ ಬಗ್ಗೆ ಇಲ್ಲ, ಅದ್ ಬಗ್ಗೆ ಇಲ್ಲ, ಅದ್ ಬಗ್ಗೆ ಇಲ್ಲ, ಅದ್ ಬಗ್ಗೆ ಏನೇನು ಇಲ್ಲ. ವಕ್ಫ್ ಚುನಾವಣೆ ಘೋಷಣೆ ಆಗಿದೆ, ಹತ್ತೊಂಬತ್ತನೇ ತಾರೀಕು ಚುನಾವಣೆ ಇದೆ. ಆ ಚುನಾವಣೆ ಪ್ರಚಾರ ಪ್ರಚಾರಕ್ಕೋಸ್ಕರ ಬಂದಿರೋದು.
ಸರ್, ನೀವು
ಸರ್, ನಿಮ್ಮ ಹೇಳಿಕೆಗೆ ಬಹಳಷ್ಟು ವಿರೋಧ ವ್ಯಕ್ತ ಇದೆ ಸರ್. ಕುಮಾರಸ್ವಾಮಿ ಅವರಿಗೆ ಬಗ್ಗೆ ಮಾತಾಡಿದಂತ
ಈಗ ನಾನು ಕುಮಾರಸ್ವಾಮಿ ಅವರಿಗೆ ಎಷ್ಟು ಆತ್ಮೀಯ ಇದ್ರು ನಿಮ್ಗೆಲ್ಲ ಗೊತ್ತಿರೋದೇ ವಿಚಾರ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹದಿನಾರು ಗಂಟೆ ಜೊತೆ ಇರ್ತಾ ಇದ್ವಿ. ಆವತ್ತು ಅವ್ರ ಪ್ರೀತಿಯಿಂದ ನನ್ಗೆ ಕುಳ್ಳ ಅಂತ ಇದ್ರು, ನಾನು ಅವ್ರಿಗೆ ಕರಿಯಣ್ಣ ಅಂತ ಇದ್ದೆ. ಇವತ್ತಿಂದ ಇಲ್ಲ, ಅವತ್ತು ಬಹಳ ಸತಿ ಹೇಳಿದ್ದೀನಿ ನಾನು. ಈ ಇವತ್ತು ಏನಾಗಿದೆ, ಈ ಚುನಾವಣೆ ಹಿನ್ನೆಲೆಯಲ್ಲಿ ಅದು ದೊಡ್ಡ ಇಶ್ಯೂ ಮಾಡಿದ್ದಾರೆ. ಆ ದೊಡ್ಡ ಇಶ್ಯೂ ಮಾಡಿದ್ರು. ಇವತ್ತೇನ್ ಮೊದಲೇ ಬಾರಿ ನಾನು ಹೇಳ್ತಾ ಇಲ್ಲ ಕರಿಯಣ್ಣ ಅಂತ. ಅವತ್ತಿಂದಾನು ನಾನು ಕುಮಾರಸ್ವಾಮಿ ಬಹಳ ಆತ್ಮೀಯ ಇರುವಾಗ ಆವಾಗ ನಾ ಕುಮಾರಣ್ಣ ನನ್ಗೆ ಆ ಕುಳ್ಳ ಅನ್ನೋರು, ನಾನ್ ಕರಿಯಣ್ಣ ಅಂತ ಇದ್ದೆ. ಅವತ್ತಿಂದ ಹೇಳ್ಕೊಂಡ್ ಬರ್ತಾ ಇರೋದು. ಇವತ್ತು
ಸರ್, ಕ್ಷಮೆ ಕೇಳಬೇಕು, ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯನೂ ಕೂಡ ಇದೆ ಸರ್.
ಇಲ್ಲ, ಒಂದ್ ನಿಮಿಷ, ಅದಕ್ಕೆ ಏನಂತ ಅಂತದ್ ಏನಂತ ಹೇಳಿದಿ ಕ್ಷಮೆ?
ಜನಾಂಗೀಯ ಘರ್ಷಣೆ ಕಾರಣ ಆಗ್ತದೆ.
ಇಲ್ಲ ಇಲ್ಲ, ಈಗ ನಾನು ಈಗ ಮೊದ್ಲೇ ಬಾರಿ ಕರೆದಿದ್ರೆ ನಾನ್ ಕ್ಷಮೆ ಕೇಳ್ಬಹುದಾಗಿತ್ತು ಮೊದ್ಲೇ ಬಾರಿ. ಅವತ್ತಿಂದ ಹೇಳ್ತಾ ಇಲ್ಲ, ನನ್ ಪ್ರೀತಿಯಿಂದ, ಅವ್ರ ಪ್ರೀತಿಯಿಂದ ನನ್ ಕುಳ್ಳ ಅಂತ ಇದ್ರು, ನಾನು ಅವ್ರಿಗೆ ಕರಿಯಣ್ಣ ಅಂತ ಇದ್ದೆ. ಹಂಗೂ ಅವ್ರಿಗೇನಾರ ಯಾರಿಗಾನ ನೋವಾಗಿದ್ರೆ ಕ್ಷಮೆ ಕೇಳ್ತೀನಿ, ಅದೇನಿದೆ ತಪ್ಪೇನಿದೆ? ಅವ್ರಿಗೆ ನನ್ ಮಾತಿಂದ ಯಾರಿಗಾನ ನೋವಾಗಿದ್ರೆ ನಾನ್ ಕ್ಷಮೆ ಕೇಳ್ತೀನಿ. ನಾನು ಮುಂಚೆಯಿಂದ ಪ್ರೀತಿಯಿಂದ ಹೇಳ್ತಾ ಇರೋದು, ಇವತ್ತಿಲ್ಲ ಇದು. ಅವ್ರು ಅವತ್ತಿಂದಾನು ಅವ್ರು ನನ್ಗೆ ಕುಳ್ಳಣ್ಣ ಅನ್ನೋರು, ಕುಳ್ಳ ಅನ್ನೋರು, ನನ್ ಕರಿಯಣ್ಣ ಅನ್ನೋನು. ಏ ರೀ ಸ್ವಾಮಿ, ನಾನಂತ ಹೇಳಿ ಹಂಗ್ ನೋವಾದ್ರೆ ನಾನ್ ಕ್ಷಮೆ ಕೇಳ್ತೀನಿ ಅಲ್ಲ, ಹೇಳ್ತಾ ಕ್ಷಮೆ ಕೇಳ್ತೀನಿ ಅಂತ ಹೇಳಿದೀನಿಲ್ಲ.
ಜೆಡಿಎಸ್ ನಾಯಕರು ಹೇಳ್ತಾ ಇದ್ದಾರೆ ಸರ್, ಬಹಳ ನೋವಾಗಿದೆ ನಮ್ಗೆಲ್ಲರಿಗೂ.
ನಾವು ಈಗ ನಾನು ಏನಂತ ಈಗ ಯಾರಿಗಾರದಿಂದ ನಾವು ಇವತ್ತೇನು ಹೊಸದಾಗಿರ್ಲಿಲ್ಲ, ಅವತ್ತಿಂದ ಹೇಳ್ಕೊಂಡ್ ಬರ್ತಾ ಇರೋದು. ಇವತ್ತು ಆ ಆ ಹೇಳಿದಿಂದ ಯಾರಿಗಾನ ನೋವಾಗಿದ್ರೆ ನಾನು ಕ್ಷಮೆ ಕೇಳ್ತೀನಿ ಅಂತ ಹೇಳ್ತಾ ಇದ್ದಿಲ್ಲ.
ಅಲ್ಲ, ನಿಮ್ಮ ಹೇಳಿಕೆಯಿಂದ ಈಗ ಪ- ಒಂದು ಚುನಾವಣೆಗೆ ಎಫೆಕ್ಟ್ ಬೀಳ್ಬೋದಂತ.
ಏನಕ್ಕೆ ಎಫೆಕ್ಟ್ ಬೀಳ್ತದೆ ಅದು?
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.